Audio Jungle. Audio Jungle.
ಕಾಡು ಹಂದಿ ಕರಡಿಗಳ ಹಾವಳಿ, ಅಪಾರ ಬೆಳೆ ನಾಶ, ಮುಗಿಲೇರಿದ ರೈತರ ಅರಣ್ಯ ರೋಧನ, ಆಲಿಸದ ಅರಣ್ಯ ಇಲಾಖೆ. ಹೌದು, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ರೈತ ದೇಶದ ಬೆನ್ನೆಲುಬು ನಿಜವಾದರೂ ಕೆಲ ಇಲಾಖೆಗಳು ಮಾತ್ರ ರೈತರ ಹಿತ ಕಾಪಾಡುವಲ್ಲಿ ಸಂಬಂಧಪಟ್ಟ ಅರಣ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳು ನಿರ್ಲಕ್ಷ್ಯ ಧೋರಣೆ ತಾಳಿವೆ ಎನ್ನುವಂಥ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ತಾಲೂಕಿನ ಹರವದಿ, ಕುಕ್ಕುಪ್ಪಿ, ಜರ್ಮಲಿ ಗ್ರಾಮಗಳು ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿದ್ದು, ಹೊಲಗಳಿಗೆ ಕರಡಿ ಹಂದಿಗಳ ಹಾವಳಿ ಮಿತಿ ಮೀರಿದ್ದು ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಗತ್ಯ ಕ್ರಮ ಜರುಗಿಸ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಂದಿ ಕರಡ ಕರಡಿಗಳ ದಾಳಿಯಿಂದ ಅಪಾರ ಪ್ರಮಾಣದ ಬೆಳೆ ನಾಶವಾಗ್ತಾ ಇದೆ. ಇನ್ನು ರೈತರ ಮೇಲೆ ದಾಳಿ ಮಾಡಿ ಮಾರಣಾಂತಿಕ ಗಾಯಗೊಳಿಸಿರುವ ಹಲವು ನಿದರ್ಶನಗಳು ಕೂಡ ಇದೆ. ರಾತ್ರಿ ಸಂದರ್ಭದಲ್ಲಿ ಕಾಡು ಹಂದಿಗಳು ಕರಡಿ ಅತಿಕ್ರಮಣ ಮಿತಿ ಮೀರಿದ್ದು, ಕರಡಿಗಳು ಕಾಡು ಹಂದಿಗಳು ಕಾಡು ಪ್ರದೇಶಗಳಿಂದ ಹೊರಬಂದು ರೈತರ ಜಮೀನುಗಳಿಗೆ ನುಗ್ಗಿ ಬೆಳೆಗಳನ್ನ ನಾಶ ಮಾಡಿ ಲಕ್ಷಾಂತರ ರೂಪಾಯಿ ಬೆಲೆ ಬೆಳೆ ನಾಶವಾಗ್ತಾ ಇದೆ. ತಾಲೂಕಿನ ಹರವದಿ ಗ್ರಾಮದಲ್ಲಿ ಸುಮಾರು ಐವತ್ತು ರೈತರ ಹೊಲಗಳಿಗೆ ಕರಡಿ ಕಾಡು ಹಂದಿ ಲಗ್ಗೆ ಹಾಕಿ ನಾಶಪಡಿಸಿವೆ ಅಂತ ರೈತರು ತಿಳಿಸಿದ್ದಾರೆ. ಓರ್ವ ರೈತನ ಹೊಲವು ಮೂರು ಎಕರೆಯಿಂದ ಐದು ಎಕರೆ ಹೊಲದಷ್ಟು, ಅಂದ್ರೆ ಓರ್ವ ರೈತನ ಹೊಲದಲ್ಲಿ ಐದು ಕ್ವಿಂಟಾಲ್ನಿಂದ ಹತ್ತು ಕ್ವಿಂಟಾಲ್ನಷ್ಟು ಫಲ ನಷ್ಟವಾಗಿದೆ ಅಂತ ತಿಳಿದು ಬಂದಿದೆ. ಅರಣ್ಯ ಇಲಾಖೆಯ ವೈಫಲ್ಯ, ರೈತರ ಆಕ್ರೋಶ ಆರೋಪ. ಕಾಡು ಪ್ರಾಣಿಗಳ ಹಾವಳಿ ಪ್ರಕರಣಗಳು ಹತ್ತು ಹಲವಾರು ವರ್ಷಗಳಿಂದಲೂ ಪ್ರತಿ ವರ್ಷವೂ ಜರುಗ್ತಾ ಇದ್ದು ದುರಂತವಾಗಿದೆ. ಪ್ರತಿ ಬಾರಿಯೂ ಇಲಾಖೆಗೆ ಕ್ರಮ ಕೈಗೊಳ್ಳುವಂತೆ ಹಾಗೂ ಸೂಕ್ತ ಪರಿಹಾರ ನೀಡುವಂತೆ ಸೂಚಿಸ್ತಾರೆ. ಅಪಾರ ನಷ್ಟ ಅನುಭವಿಸಿದವರಿಗೆ ಇಲಾಖೆಯಿಂದ ಅರೆಕಾಸಿನ ಬಿಡಿಗಾಸಿನ ಪರಿಹಾರ ಕೂಡ ನೀಡಲಾಗ್ತಾ ಇಲ್ಲ. ಇನ್ನು ಪರಿಹಾರ ದುಪ್ಪಟ್ಟು ಹೆಚ್ಚಿಸಿ ಅರ್ಜಿ ಸಲ್ಲಿಸುವ ವಿಧಾನ ಸರಳಗೊಳಿಸಿ. ಪರಿಹಾರ ಧನವು ಅವೈಜ್ಞಾನಿಕ ಮಾನದಂಡದಿಂದ ಕೂಡಿದ್ದು ಪರಿಹಾರದ ಮಾನದಂಡ ದ್ವಿಗುಣಗೊಳಿಸಿ ಪರಿಹಾರಕ ಪರಿಹಾರವನ್ನು ಹೆಚ್ಚಿಸಬೇಕು ಮತ್ತು ಪರಿಹಾರ ಹಣಕ್ಕಾಗಿ ಸಲ್ಲಿಸಬೇಕಾಗಿರುವ ವಿಧಾನವು ತುಂಬಾ ಜಟಿಲವಾಗಿದ್ದು ಅದನ್ನು ಕೂಡ ಸರಳವಾಗಿಸಬೇಕಾಗಿದೆ. ಪರಿಹಾರ ಧನ ಶೀಘ್ರವಾಗಿ ನೇರ ನೇರವಾಗಿ ನಷ್ಟ ಹೊಂದಿರುವ ರೈತನ ಖಾತೆಗೆ ಜಮಾ ಆಗುವಂತೆ ಅಗತ್ಯ ಕ್ರಮ ಜರುಗಿಸಬೇಕು ಅಂತ ಕೂಡ್ಲಿಗಿ ತಾಲೂಕಿನ ಸಮಸ್ತ ರೈತರು, ರೈತ ಸಂಘಟನೆಗಳು, ಪದಾಧಿಕಾರಿಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಕೊಟ್ಟಿನಲ್ಲ. ಹಾಂ, ಐತೆ ತಗೋ.
ಅಕ್ಕ, ನಿಮ್ಮ ಹೆಸರು?
ಮಾಲಿಂಗಮ್ಮ.
ಏನಾಕೈತು? ಏನು ಸಮಸ್ಯೆ?
ಮೆಕ್ಕೆಜೋಳ ಕರಡಿ ಎಲ್ಲ ರಾತ್ರಿ ಎಲ್ಲ ಕಡ್ದು ಹೋಗ್ಯದ ಸರ್. ಕಾಯರಿಲ್ಲ, ಗಂಡು ಮಕ್ಕಳಿಲ್ಲ ನಮ್ಮ ಮನೆಯಾಗ.
ಹ್ಞೂ, ಹೌದಾ? ನೀವು ಒಬ್ಬಂಟಿಗರಾ?
ನಾವೊಂದೇ, ಮೂವರು ಹೆಣ್ಮಕ್ಳು, ನಾನು.
ಒಬ್ಬರೇ ಇದ್ದಾರೆ.
ಅಯ್ಯೋ, ಮಕ್ಕಳು ಅದಾರ, ಸಣ್ಣವ್ರು ಅದಾರ?
ಸಣ್ಣ.
ಹ್ಞೂ. ಎಷ್ಟು ವರ್ಷದಿಂದ ಈ ಸಮಸ್ಯೆ
ಇವಾಗೆಲ್ಲ ಏಳು ಎಂಟು ವರ್ಷದ ಸೊಟ್ಟು ಇದೆ ಸಮಸ್ಯೆ.
ಇದೇ ರೀತಿ ಆಗೋದಲ್ಲ?
ಹ್ಞೂ.
ಮತ್ತು ಇಲ್ಲಿವರೆಗೆ ಯಾರು ಏನು ಕ್ರಮ ತಗೊಂಡಿಲ್ಲಮ್ಮ?
ಯಾರು ಕ್ರಮ ತಗೊಂಡಿಲ್ಲ ಸರ್.
ಅರಣ್ಯ ಇಲಾಖೆಯವರಿಗೆ ಹೇಳಿರ?
ಎಲ್ಲರಿಗೆ ಹೇಳಿದ್ರು ಕೂಡ ಅವ್ರು ಏನು ಯಾರು ಲೆಕ್ಕ ಹಾಕಲ್ಲ ರೈತರನ್ನ.
ಬಂದು ಬಂದು ನೋಡ್ತಾರಲ್ಲ, ನೋಡಿ ಸುಮ್ಮನೆ ಪರಿಹಾರ ಏನು ಕೊಟ್ಟಿಲ್ಲ ಏನು?
ನೋಡೋದಿಲ್ಲ, ಬಂದೇ ಇಲ್ಲ ಅವರು. ಹ್ಞೂ, ಯಾವತ್ತೂ ಕೊಟ್ಟಿಲ್ಲ ಪರಿಹಾರ.
ಮತ್ತು ಈಗ ಬಂದಾರ ಸರ್,
ಪ್ರತಿ ವರ್ಷ ಇದೇ ಈ ರೀತಿನೇ ಹಾಳಾಗುತ್ತಾ?
ಹ್ಞೂ ಸರ್, ಹೋದ ವರ್ಷ ಇದಕ್ಕಿಂತ ಜಾಸ್ತಿ ಬಡ್ದಿತ್ತು. ಆದ್ರೂ ಕೂಡ ಯಾರು ಏನು ಹೇಳಿದ್ರು
ನೀವು ಹೋಗಿ ಹೇಳಿಲ್ಲ ಅವರಿಗೆ?
ನೀವು ಅವ್ರಿಗೆ
ಕೂಡ ಬರಲ್ಲ ಸರ್ ಅವರು. ಈ ವರ್ಷನೇ ಬಂದಿರೋದು.
ಬರಲ್ಲ. ಹಾಂ ಹಾಂ, ಇದೇ ಫಸ್ಟ್.
ಹ್ಞೂ.
ಹ್ಞೂ. ಹಿಂಗಾದ್ರೆ ಭಾಳ ಕಷ್ಟ ಆಗುತ್ತೆ.
ನಾವು ಹೆಣ್ಮಕ್ಳು ಇರೋದು ಇಷ್ಟೊತ್ನಾಗ ಇಲ್ಲೇ ಇದ್ರೆ ಏನು ಮಾಡೋದು ಬಂದು?
ಅಲ್ಲ, ಹಗಲೊತ್ತು ಓಡಾಡೋದೇ ಕಷ್ಟ ಐತೆ ಇಲ್ಲಿ.
ಮತ್ತು ನೈಟ್ ಅಂತ ಆಗುತ್ತೆ.
ಹಾಂ, ಎಲ್ಲ ಮೆಕ್ಕೆಜೋಳ ಸರ್.
ಹಾಂ, ಮತ್ತು ರಾತ್ರಿ ಹೊತ್ತು ಯಾರು ಬರ್ತಾರೆ?
ಸುತ್ತ ಯಾರು ಬರ್ತಾರೆ ಇವಾಗ? ದನ ಕರು ಹಿಡ್ಕೊಂಬರ್ತೀವಿ, ಮೇವಿಗೆ ಬರ್ತೀವ ಹಗಲತ್ತು.
ರಾತ್ರಿ ಹೊತ್ತು ಗಂಡು ಮಕ್ಳು ಬರೋದಕ್ಕೆ ಹಗಲೊತ್ತು ಬರೋದೇ ಕಷ್ಟ, ರಾತ್ರಿ ಹೊತ್ತು ಇನ್ನೇನು ಇದು.
ಹ್ಞೂ,
ಅಂಥದ್ರಲ್ಲಿ ಹೆಣ್ಮಕ್ಳು ಏನು ಮಾಡ್ತಾರೆ?
ಹ್ಞೂ, ಭಾರಿ ಕಷ್ಟ.
ಹೆಣ್ಮಕ್ಳು ಹೆಂಗ್ ಜೀವನ ಮಾಡಕ್ಕೆ ಹೇಳು?
ಏನೇ ಜೀವ ಹಾನಿ ಆದ್ರೆ ಯಾರು ಹೊಣೆ?
ಯಾರು ಕೊಡೋದಿಲ್ಲ ಸಾ ಅವರು.
ಹೌದು.
ಸರ್ಕಾರದವ್ರು ಬರೋದಿಲ್ಲ, ಯಾರು ಬರೋದಿಲ್ಲ ಅವರು.
ಹ್ಞೂ,
ಅಧಿಕಾರದವರು ಬರೋದಿಲ್ಲ.
ಬರೋದಲ್ಲ.
ಸರಿ, thank you.
Hello ಅಣ್ಣ, ನಿಮ್ಮ ಹೆಸರು?
ವೀರಭದ್ರಪ್ಪ ಸರ್, ಹರದಿ ಸರ್.
ಯಾವ ಊರು? ಅರುದೇ? ಏ, ಇದು ಹೊಲ ನಿಮ್ಮದ?
ಹ್ಞೂ, ಅಲ್ಲ ನಮ್ಮ ಎಲ್ಲ ಕರಡಿ ಕರಡಿ ಹೊಡೆದ್ಬಿಟ್ಟ ಸರ್.
ಏನಾಯ್ತಣ್ಣ ಇದೆಲ್ಲ?
ಮೆಕ್ಕೆಜೋಳ ಗಿಕ್ಕೆನೆಲ್ಲ ಕಾಡಂದಿ ಕೂಡ, ಕಾಡಂದಿ ಕರಡಿ ಎರಡು.
ಬರೀ ಕರಡಿ ಹಂದಿ, ಕಾಡಂದಿ ಇಲ್ಲ? ಹಾಂ, ಕರಡಿ ಎರಡು. ಹ್ಞೂ, ಪ್ರತಿ ವರ್ಷ ಇದೇ ಹಣೆ ಬರ.
ರಾತ್ರಿ ಆಗಲೂ ನಿದ್ದೆ ಇಲ್ಲ ನಮಗೆ. ಪ್ರತಿ ವರ್ಷನೂ ಇದೆ ಹಣೆ ಬರ ನಮಗೆ.
ಮತ್ತೆ ಹೆಂಗೆ ಅಣ್ಣ ಫಾರೆಸ್ಟ್ ಇಲಾಖೆಗೆ ತಿಳಿಸಿರಾ ನೀವು?
ಫಾರೆಸ್ಟ್ ಇಲಾಖೆ ತಿಳಿಸಿದ್ರೆ ಕೂಡ ಅವ್ರು ಜಲ್ದಿ ಕಿವಿಗೆ ಹಾಕ್ಯಾನಲ್ಲ, ಆಮೇಲೆ ಸಾವಿರ ಎರಡು ಸಾವಿರ ಹದಿನೈದು ನೂರು.
ಹಾಂ ಹಾಂ, ಅದು ಎದಕ್ಕಾಗತ್ತೆ?
ಹಾಂ, ಅದು ಯಾತಕ್ಕಾಗಲ್ಲ. ನಾವು ರೈತರು ಇಷ್ಟು ಕಷ್ಟಪಟ್ಟು ಈ ಲಕ್ಷಾನುಗಟ್ಟಲೆ ಬಂಡವಾಳ ಹಾಕಿ ಸಾಲ ಸೂಲ ಮಾಡಿ ಅವೆಲ್ಲ ಮಾಡಿ ಸರ್, ಏನು ನಮ್ಮ ಅಧಿಕಾರಿಗಳು ಪರಿಹಾರ ಏನು ಮುಟ್ತಾ ಇಲ್ಲ ನಮ್ಗೆ.
ಹಾಂ, ನೀವು ಲಕ್ಷಗಟ್ಟಲೆ ಬಂಡವಾಳ ಹಾಕಿ. ಹ್ಞೂ ಹ್ಞೂ ಹಾಂ, ಪರಿಹಾರ ಏನು ಕೊಡಲಿಲ್ಲ? ಕೊಡ್ತೀವಿ ಅಂತ ಹೇಳ್ತಾರೆ, ಕೊಡೋದ್ರೆ ಗಿಡಲ್ಲ, ಸುಮ್ಮನೆ ಅಡ್ಡಾಡ್ತಾರಲ್ಲ.
ಅಷ್ಟೇ, ಸುಮ್ಮನೆ ಅಡ್ಡಾಡೋದು ಅಡ್ಡಾಡೋದು ಅಡ್ಡಾಡೋದು.
ಅಯ್ಯೋ, ಪ್ರತಿ ವರ್ಷ ಇದೇ ಹಣೆ ಬರ.
ನಿನ್ನೆ ನಿನ್ನೆ ಮಾತ್ರ ಬಂದು ಸರ್ ಫಾರೆಸ್ಟ್ ಬಂದೆಲ್ಲ ನೋಡ್ಕೊಂಡು ಹೋಗ್ಯಾರ.
ಹಾಂ ಹ್ಞೂ ಹ್ಞೂ
ತಿರ್ಗ ಇವತ್ತು ಕೂಡ ಬಂದಾರ, ಎಲ್ಲ ಮಾಡ್ತು ಅಂತ ಹೇಳ್ಯಾರ.
ಹ್ಞೂ
ನೋಡ್ರಿ ಸರ್, ಎಲ್ಲ ಕ್ಲೀನಾಗಿ ತೋರಿಸಿವಿ.
ಹ್ಞೂ
ನೀವು ಸಾವಿರ ಎರಡು ಮೂರು ಸಾವಿರ ಆದ್ರೆ ನಮಗೆ ಬೇಡೇ ಬೇಡ, ಹಾಕ ಹಾಕ್ಲೇ ಬೇಡ ನೀವು. ನಮ್ದು ಎಷ್ಟು ನಷ್ಟ ಐತೆ ಅಷ್ಟು ಹಾಕ್ರಿ. ನಮ್ಮ ರೈತರ ಕಷ್ಟ ಏನು, ವರ್ಷಗಟ್ಟಲೆ ಊಟ ಏನು, ಉಪಚಾರ ಏನು, ಹಾಂ ಅಷ್ಟು ಬಂಡವಾಳ ನಮ್ಮ ಹಾಕಿ ನಾವು ಹೆಂಗೆ ನಿದ್ದೆ ಮಾಡೋದು? ಹಗಲು ರಾತ್ರಿ ನಿದ್ದಿಲ್ಲ.
ಹ್ಞೂ
ಅವು ಕರಡಿಗಳಿಗೆ ಎದುರು ಬಿಟ್ಟಿವಿ. ಮನುಷ್ಯರನ್ನೆಲ್ಲ ಜಗ್ಗಕ್ಕೆ ಹಂಗೆ ಬರ್ತಾವ.
ಹ್ಞೂ ಹ್ಞೂ
ಐದಾರು ಜನನು ಜನನ ಕುಡಿಕೆ ಹಾಕತ್ತೆ ಸರ್ ಈ ಕಾಲದಾಗ, ಯಾರು ಬರಲ್ಲ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹಂಗೆಲ್ಲ ಆಗ್ಯದ ಸರ್.
ಹ್ಞೂ
ಅದಕ್ಕೇನು ಪರಿಹಾರ ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಟ್ರೆ ಇದಾಕತ್ತ.
ಹ್ಞೂ ಸರಿ ತಗೊಳ್ರಿ. ಜೀವಕ್ಕೆ ಹಾನಿ ಆದ್ರೆ ಯಾರು ಹೊಣೆ?
ಹಾಂ, ನಮ್ಮ ಜೀವನ ಅಪಾಯದಿಂದ ಇರ್ತದೆ ಸರ್.
ಹೌದಾ? ಹೌದೌದು.
ನಾವು ಹಗಲು ರಾತ್ರಿ ಆ ಬಾಯಾಗ ಅಕ್ಕಿ ಕಾಳು ಇಟ್ಕೊಂಡು ಹೊಲ್ದಾಗ ಬರ್ತೇವೆ ಸರ್.
ಹ್ಞೂ, ಹೌದು
ನಾವು ಜೀವ ಹೋಗತ್ತ ಬಿಡ್ತತ ಗೊತ್ತಿಲ್ಲ, ಇದ್ರ ಮೇಲೆ ಡ್ಯಾಶ್ ಇರ್ತದೆ ಸರ್.
ಹೌದು.
ನಾವು ಹ್ಞೂ ಸಾಲ ಮಾಡಿವಲ್ಲ ಸರ್, ತೀರ್ಸ್ಬೇಕಲ್ಲ ಅದನ್ನು.
ಜೀವ ಕೈಯಾಗ ಇಟ್ಕೊಂಡು ಓಡಾಡ್ಬೇಕು. ಹ್ಞೂ, ಹೌದೌದು. ಗೊಬ್ಬರ ಏನು, ಬೀಜ ಏನು, ಅದೆಲ್ಲ ಬೀಜ, ಕೂಲಿ, ಹಾಂ, ಇವೆಲ್ಲ ಮಾಡ್ಕೊಂಡು ನಾವು ಇವೆಲ್ಲ ಒಂದು ರೀತಿ ಆದ್ರೆ ಇವು ಒಂದು ರೀತಿ ನಮಗೆ ತೊಂದರೆ ಕೊಡ್ತಾವೆ.
ಗೊಬ್ಬರ ಏನು, ಬೀಜ ಏನು, ಈಗ ಒಂದು ಲಕ್ಷಾನುಗಟ್ಟಲೆ ಸಾಲ ಸರ್ ಇವೆಲ್ಲ. ಹ್ಞೂ ಸರ್, ಹ್ಞೂ ಸರ್.
ಹಾಂ, ಕಾಡು ಪ್ರಾಣಿಗಳು
ಈ ಕಾಡು ಪ್ರಾಣಿಗಳು ತೊಂದರೆ ಅಂದ್ರೆ ನಿಮ್ಗೆ ಎಷ್ಟು ಹೇಳಿದ್ರೆ ತೀರ್ದು ನಮ್ಗೆ.
ತೀರ್ದು. ಹೌದೌದು. ಈ ಒಬ್ಬೊಬ್ಬರೇ ಓಡಾಡಂಗಿಲ್ಲ ಇಂಥವು ಪ್ರಾಣಿಗಳು.
ಒಬ್ಬೊಬ್ರು ಬರಂಗಿಲ್ಲ ಸರ್.
ಹಾಂ, ಭಾರಿ ಕಷ್ಟ.
ಇನ್ನ ಏಳು ಗಂಟೆಲಿಂದ ಸ್ಟಾರ್ಟು, ಏಳು ಗಂಟೆ ಬಂದೇಟಿಗೆ ಇನ್ನ ಹೇಳಬಾರ್ದು ಅವು.
ಹ್ಞೂ, ಸಾಯಂಕಾಲ ಸಾಯಂಕಾಲ.
ಅಲ್ಲೇ ಬರ್ತಾ ಇರ್ತವೆ ಹೇಳುದಿಲ್ಲಿ.
ಅಬ್ಬಾ ಅಯ್ಯಯ್ಯೋ, ಭಾರಿ ಕಷ್ಟ.
ತಿರ್ಗಾ ಇಲ್ಲಿ ಅಡವಿ ತಲೆ ಹಿಂಗೆ ಬರ್ತಾ ಇರ್ತಾವ. ಎರಡು ಕಡೆಗೆ ನಡುವೆ ಸಿಕ್ಕಂಬಿಟ್ಟು ನಾವು ಅಡವಿ ಗುಡ್ಡ ಹತ್ರ, ಫುಲ್ ಹತ್ರ ಸರ್.
ಹೌದೌದು. ಗುಡ್ಡ ಹತ್ರ. ಹೌದೌದು. ಹ್ಞೂ, ಬೆಳೆ ಕಷ್ಟ ಇವು ತಾಣ ಅದ ಕೈಯಾಗ ಬರೋ ತನಕ ಕಷ್ಟ.
ಹಾ, ವಿಲೇಜು ಸರ್ ಭೂಮಿ ಕಡಿಮೆ ನಮ್ಮವು.
ಹಾಂ ಹಾಂ.
ಏನೋ ಬಾ ಇದ್ರಾಗ ಮಾಡ್ಕೋಬೇಕು, ಎರಡು ಎಕರೆ ಮೂರು ಎಕರೆಗೆ ನಾವು ಮಾಡ್ಕೋಬೇಕು.
ಹೌದೌದು. ಈ ಬೆಳೆ ಕೈಯಾಗ ಬರೋ ತನಕ ಕಷ್ಟ.
ಭಾರಿ ಕಷ್ಟ ಸರ್ ಬೆಳೆ ಕೈಗೆ ಬರತಕ್ಕನ.
ಹೌದೌದು. ಸರಿ ಸರಿ.
ಆಮೇಲೆ ತಿರ್ಗಿ ನೀರಾವರಿ ನಮ್ಮ ಸ್ವಲ್ಪ ಸ್ವಲ್ಪ ನೀರಾವರಿ ಅಲ್ವ ಅದಾವಲ್ಲ ಸರ್, ಬೇಸಿಗೆ ಕೂಡ ಅಷ್ಟೇ ಏನೋ ಬ್ಯಾ ಬಿಡೋದಿಲ್ಲ ಅವನು, ದಾಂಧಲೆ ಮಾಡ್ತಾ ಇರ್ತಾವ ಸುಮ್ಮನೆ, ಬರೀ ನಷ್ಟ ಸರ್.
ಹಾಂ. ಅಷ್ಟೇ. ಹಂಗೆ. ಹಾಂ, ಹಂಗೆ ದಾಂಧಲೆ ಮಾಡ್ತಿರ್ತಾವತ್ತ. ಅಲ್ಲ, ನಷ್ಟ. ಹೌದು
ಆದ್ರೆ ಪ್ರಾಣಿ ಇವಾಗ ಜೀವ ಇದ್ರಲ್ಲ ಸರ್, ನಾವೆಲ್ಲ ದುಡ್ಕೊಂಡು ತಿನ್ನೋದು, ಆ ಜೀವನೇ ಎದುರಿಗೆ ಆಗಿಬಿಡುತ್ತೆ ನಮಗೆ.
ಹೌದೌದೌದು. ನಮ್ದು ಜೀವ ಹೋದ್ರೆ ಇನ್ಯಾರು? ಹೌದೌದು, ಭಾಳ ಕಷ್ಟ.
ಜೀವ ಮೇಲೆ ಮತ್ತೆ ಇದು ಮಾಡೋದೇ ಯಾರು ಅದನ್ನ?
ಹ್ಞೂ, ಅಷ್ಟು ಇದು ಆಗತ್ತೆ ಸರ್ ನಮಗೆ.
ಹ್ಞೂ. <laughs> ಹೌದೌದು. ಸರಿ ತಗೊಳ್ರಿ.
ಹ್ಞೂ, ಫೋಟೋ ತಗೊಂಡು.
ಹ್ಞೂ.
ಹ್ಞೂ ಹ್ಞೂ ಸಾಕು.
ಅವರು ಮುನ್ನೂರ ಅರವತ್ತೆಂಟು ಸರ್,
ಎಷ್ಟು ಬರ್ತಾವಣ್ಣ?
ಮುನ್ನೂರ ಅರವತ್ತೆಂಟು ಸರ್ ಸರ್ವೆ ನಂಬರು.
ಎಷ್ಟು ಎಕರೆ?
ಏಳು ಎಕರೆ ಹದಿನಾರು ಸೆಂಟ್ಸ್ ಬರುತ್ತೆ ಸರ್.
ಕಂದೆ
ನಿಮ್ಮೊಬ್ಬರದೇ?
ಹಾಂ, ಒಬ್ಬರದು ಸರ್, ನಮ್ಮ ತಂದೆಯವ್ರದ್ದು.
ನಿಮ್ಮ ತಂದೆ ಹೆಸರಲ್ಲಿದೆ.
ಹೌದು ಸರ್.
ಇದು ಪಾಣಿ ಚೇಂಜ್ ಮ್ಯೂಟೇಷನ್
ಮೆಡಿಸಿನ್ ಇನ್ನೂ ಮಾಡ್ಕೊಂಡಿಲ್ಲ ತಂದೆ ಹೆಸರು ತಂದೆ ಹೆಸರಿಗೆ.
ಮಾಡ್ಸ್ಕೊಂಡಿಲ್ಲ, ಹಾಗಾಗಿ ನಿಮ್ಗೆ ಆನ್ಲೈನಾಗ ತೊಂದರೆ ಆಗುತ್ತೆ.
ಹಾಂ, ಹೌದು ಸರ್, ಹೌದು ಸರ್.
ಕಂದೆ ಗ್ರಾಮ ಯಾವುದು?
ತೊಂದರೆ ಆಗ.
ಕಂದಾಯ ಗ್ರಾಮ ಜರ್ಮಲಿ ಸರ್, ಜರ್ಮಲಿ ಗ್ರಾಮ ಪಂಚಾಯತ್ ಸರ್.
ಇಲ್ಲ, ಅರವದಿ.
ಹ್ಞೂ. ಅರದಿ ಅರದಿ ವಿಲೇಜ್,
ಹಾಂ, ಅರುವುದು ಅರುದು ವಿಲೇಜ್ ಸರ್, ಕ ಹೋಬ್ಳಿ ಗುಡಕಡೆ
ವಿಲೇಜು ಅರವದಿ, ಹೋಬಳಿ ಗುಡೇಕೋಟೆ, ತಾಲೂಕು ಕೂಡ್ಲಿಗಿ.
ತಾಲೂಕು ಕೂಡ್ಲಿಗಿ.
ಕೂಡ್ಲಿಗೆ ಸರ್.
ಹ್ಞೂ ಹ್ಞೂ. ಒಳ್ಳೆ ಬೆಳೆ ಬಂದಾಗ ಹಿಂಗೆ ಆಗ್ಬಿಡ್ತಲ್ಲ.
ಹ್ಞೂ, ಎಕರೆ ಇದೆ.
ಏನು ಅಯ್ಯಮ್ಮನ ಹೆಸರು?
ಚೆಕ್ ಮಾಡಿ ಸರ್.
ಮಲಿಯಮ್ಮನ?
ಮಾಲಿಂಗಮ್ಮ ಅಂತ ಅಂದರೆ ಅವು ಡಿವೈಡ್ ಆಗಿಲ್ಲ ಸರ್ ಅವು.
ಹೌದು, ಜಾಯಿಂಟ್ ಇದೆ.
ಇದು ಇದು ಜಾಯಿಂಟ್ ಇದೆ ಸರ್ ಇದು ಎಲ್ಲ, ಹಂಗಾಗಿ ಪ್ರಾಬ್ಲಮ್ ಸರ್ ಇವು.
ಹೌದೌದು. ಇದು ಎಷ್ಟಾಗುತ್ತೆ sir? Total five point two three.
Sir, ಇವು ಜಾಯಿಂಟ್ ಇರೋಕೆ ಹೆಂಗೆ ಸರ್ ಮತ್ತು ಇವು ಪರಿಹಾರ
ಇಲ್ಲ, ಅವರೊಂದು ಎನ್ ಒ ಸಿ ಕೊಟ್ಟರೆ ಸೆಟ್ ಆಗುತ್ತೆ.
ಸರಿ ಸರಿ, ಬರ್ರಿ ಸರ್, ಹಿಂಗೆ ನೋಡ್ಕೊಂತ ಬರ್ರಿ.
ಕೊಡ್ತೀರಾ ಪರಿಹಾರ?
ಎನ್ ಎಸ್ ಕೊಡ್ರಿ ಸರ್.
ಹ್ಞೂ ಹ್ಞೂ. ಅದು ಸಮಸ್ಯೆ ಆಗುತ್ತೆ ಕೆಲವೊಮ್ಮೆ.
ನಮ್ದು ಅಬ್ಜೆಕ್ಷನ್ ಇಲ್ಲ ಅಂತ.
ಹ್ಞೂ ಹ್ಞೂ ಅವ್ರು ಕೊಡ್ಬೇಕು ಸರ್. ಹೌದು ಹೌದು ಹೌದು.
ಇದು ನಮ್ದು ಈ ಕಡೆಗೆ ಮೋಸ್ಟ್ಲಿ.
ಅಲ್ಲಿ ಅಲ್ಲಿ ತೋಟ ಸರ್, ನಮ್ಮ ಸುಮ್ಮನೆ ಸರ್. ಹೌದು ಹೌದು. ಇಲ್ಲಿ ಸಂಗೀತ ತೋಟ ಅಲ್ಲಿ ನಮಗೆ ಸಂಗೀತ ಅಷ್ಟು ಇಲ್ಲ.
ಆ ಕಡೆ ಮುಂದೆ ತೆಗಿತೀರಿ ಸರ್, ಅಲ್ಲಿ ಅಡ್ಮಿಟ್ ಇದೆ, ಬರ್ರಿ ಸರ್. ಈಗ ನೋಡಿ ಮಾಡ್ತೀನಿ ನಿಮ್ಗೆ ಯಾವಾಗ.
ಹಾಂ,
ಓಕೆ,
ಬರ್ರಿ ಮತ್ತೆ.
ಬರ್ತಾರೆ ಅಲ್ಲಿ ಮುಂದೆ ಬರ್ರಿ.
ಇದು ಹೋಗ್ಬೇಕು ಸರ್, ಹಿಂಗೆ ಸಾಕಷ್ಟು ಹೊಡಿತೀನಿ ನೋಡಿ.
ಎಲ್ಲ ವಿಡಿಯೋ ಮಾಡ್ಕೊಂತ ಬಂದ್ಬಿಡವ.
ವಿಡಿಯೋ ಮಾಡ್ಕೊಂತ ಬಂದ್ಬಿಡ್ರಿ ಸರ್. ಅದಕ್ಕೆ ಸತ್ಯ ತೆಗ್ಸಿಲ್ಲ ಸರ್ ನೀವು.
ನೋಡ್ಬೇಕಲ್ಲ ಅವರು.
ಸರ್ ಹೆಂಗೆ ಸರ್ ಮೆಕ್ಕೆಜೋಳ ಈ ವರ್ಷ ಮಳೆ ಆಗೈತೆ ಸರ್, ಹಂಗೆ ಬೆಳ್ಕೊಂಡು ತಿಂತೀವಿ ಅಂತ ನೋಡಿದ್ರೆ ನೀವು ಇಲ್ಲಿ ಎಫೆಕ್ಟ್ ಮಾಡಿ ಸರ್.
ಅವ್ರಿಗೆ ಎಲ್ಲ ತೋರ್ಸತ್ತವಲ್ಲ.
ಹ್ಞೂ ಅವ್ರು ಮಾಡ್ಕೊಂತ ಬರ್ತಾರೆ, ಅವ್ರು ನನ್ನ ಹತ್ರ ಮಾತಾಡ್ಬೋದು ಸರ್. ಅಷ್ಟು ಬೇಜಾರಾಗೋಯ್ತು.
ಹ್ಞೂ
ಎರಡು ಟೈಮ್ ಹೋಗಿ ಸರ್ ಆಫೀಸಿಗೆ, ಎರಡು ಮೂರು ಟೈಮ್ ಹೋದ್ರು ರೆಕಾರ್ಡ್ಸ್ ತಗೊಂತ ಇಲ್ಲ ಅವರು.
ಹಾಂ ಹ್ಞೂ
ಏ ಇದಕ್ಕೆ ನಾವು ಹೆಂಗೆ ಮಾಡೋಕಪ್ಪ, ಅದಕ್ಕೆ ಏನಾದರೂ ಪರಿಹಾರ ಹುಡುಕ್ಕೊಂಬೇಕು
ಹ್ಞೂ ಮತ್ತೆ
ಸರ್. ರಾತ್ರಿ ಬಂದಿತ್ತು ಇದು, ಮೊನ್ನೆ ರಾತ್ರಿ ವೀರಭದ್ರಂದು ಹೊಡೆದಿದ್ದೆ. ಅದಕ್ಕಿಂತ ಮುಂಚೆ ಒಂದು ದಿನ ಹೊಡೆದಿತ್ತು. ಈಗ ಸಾರಿಗೆ ಫೋನ್ ಮಾಡಿದ್ದೆ ಮಾಡಿದ್ನ ಸರ್ ಅವತ್ತು. ಅವಾಗ ಒಂದು ವಾರದ ಮುಂಚೆ ಅಲ್ಲಿ ಒಂದು ಸಲ ಮಾ ಹೊಡೆದ್ವಿ ಸರ್.
ಇಲ್ಲಿ
ಅದು ಇದು ಸೇಮ್ ಸರ್ವೆ ನಂಬರ, ಎಲ್ಲ ಒಂದೇ ಸರ್ವೆ ನಂಬರ್ ಸರ್.
ಇದು ಮುನ್ನೂರ ಅರವತ್ತೆಂಟು ಅಲ್ವಾ?
ಮುನ್ನೂರ ಅರವತ್ತೆಂಟು ಸರ್.
ಮಲ್ಲಪ್ಪರ
ಮಲ್ಲಪ್ಪರ ಅರವದಿ ವೀರಣ್ಣ.
ವೀರಪ್ಪ ತಂದೆ ಮಾರಪ್ಪ ಜಾಯಿಂಟ್.
ಹಾಂ ಎಂಟು ತಂದೆ ವೀರಪ್ಪ,
ಹಿಂಗೆ ಬಾ, ಹಿಂಗೆ ಮಾಡ್ಕೊಂತ ಹಿಂಗೆ ಬಾ.
ತಂದೆ ಮಾರಪ್ಪ.
ತಂದೆ ಮಾರಪ್ಪ ವೀರಪ್ಪ ಹೌದಾ ನಮ್ಮ ತಂದೆಯವರು ಸರ್.
ಹ್ಮ್.
ನಿಮ್ಮದು ನೀವು ಜಿ ಪಿ ಎಸ್ ಮಾಡ್ಕೊಂಡು ನಮಗೆ ಬೇಜಾರಾಗಿದೆ ಅಲ್ಲ, ಒಂದು ಹೇಳ್ತಾನಂತ ಬೇಜಾರು ಬೇಡ್ರಿ. ನಿಮ್ಮ ಆಫೀಸ್ ಸರ್ ನೀವು ಹೋಗಿದ್ರಿ, ಅದು ರೆಕಾರ್ಡ್ಸು ಸರಿ ಮಾಡ್ಕೊಂಬರ್ರಿ ಅಂತ ಹೇಳ್ತಿದ್ದಾರೆ. ರೆಕಾರ್ಡ್ಸು ಆಕಾಶ ಕಾಣಿಸ್ತಿದೆ ಆಯಿತಾ? ಅವರು ನಿಮ್ಮ ಆಫೀಸ್ ತಗೊಳ್ತಾ ಇಲ್ಲ. ನಿಮ್ಮ ಆಫೀಸ್ಗೆ ಎರಡು ಟೈಮ್ ಹೋಗಿ ಬಂದಿದ್ದೀನಿ ನಾನು. ಹಾಂ ಇದೊಂದು
ನಿಮ್ಗೆ
ಈಗ ಮಾತಾಡೋಣ.
ಇದಕ್ಕೆ ಫೆನ್ಸಿಂಗ್ ಕೊಡ್ತೀವಿ ಬಿಡ್ರಿ.
ನಮಗೆ ನೋಡ್ರಿ ಸರ್, ನೀವು ಏನು ಮಾಡ್ತೀರ ಗೊತ್ತಿಲ್ಲ, ನಾವು ಕಾನೂನು ಭಂಗನ ಮಾಡ್ತಿದ್ದೀನಿ ಸರ್.
ಇಲ್ಲ, ನಾನು ಬ
ನೀವು ಕೇಸ್ ಹಾಕ್ತೀರ ನಮ್ಮ ಮೇಲೆ ಹಾಕ್ರಿ, ಬೇಜಾರೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಂಗೆ ಅರ್ಥ ನಂಗೆ ಅರ್ಥ ಆಗುತ್ತೆ, ಗೊತ್ತಾಯ್ತು ಗೊತ್ತು.
ಅಲ್ಲ ಸರ್, ನಾನು ಒಂದು ಹೇಳೋದು ಕೇಳ್ರಿ, ಕಣ್ಣಿಗೆ ನಿದ್ದೆ ಮಾಡಿಲ್ಲ ಸರ್ ಇಪ್ಪತ್ತು ದಿನವರೆಗೂ. ಇಲ್ಲೇ ಕಾದಿದ್ದೀನಿ, ರಾತ್ರಿಯಲ್ಲಿ ಇಲ್ಲೇ ಮಲ್ಕೊಂಡಿದ್ದೀನಿ. ನೋಡ್ರಿ ಸರ್, ಅಲ್ಲಿ ನೋಡ್ರಿ ಸರ್, ಬಂದು ಇಲ್ಲಿ ಅಕಸ್ಮಾತ್ ಜೀವ ಹೋದ್ರೆ ಯಾರು ಹೊಣೆ ಅದಕ್ಕೆ?
ಅದಾಗ
ಹಿಡ್ಕೊಂಡು ಹೋಗ್ರಿ ಸರ್, ನೀವು ಬಲೆ ಹಾಕೊಂಡು ಹಿಡ್ಕೊಂಡು ಹೋಗ್ರಿ. ಇಲ್ಲಿ ಇಲ್ಲಿ ಮಬ್ಬು ಇಂಜೆಕ್ಷನ್ ತಗೊಂಡು ತಗೊಂಡೋಗಿ ಕರಡಿ ಡ್ಯಾಮಿಗೆ ಹಾಕ್ರಿ.
ಅಣ್ಣ, ನಿಮ್ಮ ಹೆಸರು?
ಗಿರೀಶ್ ಅಂತ ಸರ್.
ಗಿರೀಶ್ ಅಂತ.
ಹೌದು ಸರ್, ಹೌದು, ಗಿರೀಶ್ ಅಂತ.
ಯಾವ ಊರು?
ಯಾವ ಊರು?
ಅರವದಿ ಸರ್, ಅರವದಿ ಜರ್ಮಲೆ ಗ್ರಾಮ ಪಂಚಾಯತಿ ಬರುತ್ತೆ ಸರ್.
ಹರೋದೆ? ಹೌದೇನು?
ಸರ್ ಕನಿಷ್ಠ ಅಂದರೆ ಈ ಈ ಈ ವರ್ಷದೊಂದೇ ಸಮಸ್ಯೆ ಅಲ್ಲ ಸರ್, ಇಡೀ ಹತ್ತು ಹದಿನೈದು ವರ್ಷದಿಂದ ಇದೇ ಸಮಸ್ಯೆಯಲ್ಲಿ ಬಲು ಬಲ್ತಾ ಇದೀವಿ ನಾವು
ಆಯ್ತು, ನಾನು ಬಂದು ಮೂರು ತಿಂಗಳಾಗೈತೆ ಅಷ್ಟೇ.
ಹ್ಞೂ.
ಸರ್. ನೀವು ಯಾವಾಗ ಬಂದ್ರೆ ನಮಗೆ ಗೊತ್ತಿಲ್ಲ, ಈ
ಅಲ್ಲಲ್ಲ, ನಾ ಹೇಳ್ತಿರೋದು
ಅಲ್ಲ
ರೀಜೆಂಟ ಕರೆಸಿರೋದು
ಕೇಳಿ,
ಏ ಅಲ್ಲ ಅಣ್ಣ,
ನಾವು ನಿಮ್ಮನ್ನ, ಹೌದಾ?
ಅಲ್ಲ ನಾ ಹೇಳೋದು ಕೇಳಿ,
ನಾನು ಹೇಳೋದು ಕೇಳ್ರಿ ಸರ್,
ಹಾಂ ಮಾ ಅಲ್ಲ ಅಲ್ಲ ಅಣ್ಣ
ನಂದು ಇದು ಫಸ್ಟ್ನೇದು.
ನಾನು ಹೇಳೋದು ಸ್ವಲ್ಪ ಕೇಳ್ರಿ ಸರ್, ನನಗೆ ಬೇಜಾರು. ನೀವು ಕೇಸ್ ಹಾಕ್ತಾರೆ ಹಾಕ್ರಿ ಸರ್, ಕಾನೂನು ಭಂಗನ ಮಾಡ್ತಿರೋದು.
ಅಲ್ಲ, ಮಾತಾಡ್ತಿದ್ದೀರಾ ಮಾತಾಡಿ, ಅದು ಬೇಡ, ಹೇಳಿ, ಮಾತಾಡಿ ಮಾತಾಡಿ.
ಹಾಂ, ಕಾನೂನು ಭಂಗನೇ ಮಾಡ್ತಾರೆ, ನೀವು ಕೇಸ್ ಹಾಕಿ ಬರ್ರಿ ನನ್ನ ಹತ್ರ,
ಅಣ್ಣ
ಹಾಂ,
ಅದಕ್ಕೇನು ಹೇಳ್ತೀರಿ? ನನಗೆ ಕರಡಿ ನನ್ನ ಹೊಲ್ದಾಗ ಬರಂಗಿಲ್ಲ. ನೀವು ಪಟ್ಟೆ ಲ್ಯಾಂಡ್ ಐತೆ, ನೀವು ಸರ್ವೆ ಮಾಡಿ ಪಟ್ಟೆ ಲ್ಯಾಂಡ್ ಎಲ್ಲಿಗೆ ಐತೋ ಅಲ್ಲಿಗೆ ನೀವು ಏನು ಮಾಡ್ಕೊಂತ ಗೊತ್ತಿಲ್ಲ. ನನ್ನ ಪಟ್ಟೆ ಲ್ಯಾಂಡ್ ಐತೆ, ನನ್ನ ಪಟ್ಟೆ ಲ್ಯಾಂಡ್ ಒಳಗೆ ಬರಂಗಿಲ್ಲ. ನೀವು ಕಾನೂನು ಭಂಗನ ಮಾಡ್ತಿರೋದ್ರಿ.
ನಾವು ಕಾಡು ಪ್ರಾಣಿಗಳಿಗೆ ಹೇಳೋಕ್ಕಾಗತ್ತೇನಪ್ಪ ಹಂಗೆ?
ನೀವೇನು ಮಾಡ್ತೀರ ಗೊತ್ತಿಲ್ಲ ಸರ್ ನನಗೆ.
ಹಾಂ,
ನನಗೆ ನಿಮ್ಮ ಆಫೀಸಿಗೆ ಬಂದಿದ್ದೀನಿ ನಾನು, ನನಗೆ ರೇ ಬಂದಿದ್ದೀನಿ ರೀ ನಾನು. ನೀವು ಎಮ್ ಎಲ್ ಎರ್ ಕರೆಸ್ತೀರಾ, ಇಲ್ಲಿಗೆ ಕರೆಸ್ತೀನಿ ಎಮ್ ಎಲ್ ಎರ್ನ.
ಬರ್ರಿ ಬರ್ರಿ, ಒಂದ್ಸಲ ಆಫೀಸ್ ಸಾಹೇಬ್ರ ಹತ್ರ ಮಾತಾಡಿದ್ರೆ, ಅಲ್ಲ ನಮ್ಮ ಸಾಹೇಬ್ರ ಹತ್ರ ಮಾತಾಡಿದ್ರೆ
ಬಂದಿದ್ದೀನಿ ಸರ್ ನಾನು. ನಾನು ನಾನು ಎಲ್ಲಿಗೆ ಬರೋಣಲ್ಲ ಸರ್. ನಮಗೇನ್ರಿ, ನನಗೆ ಇದಕ್ಕೆ ಏನು ಮಾಡ್ತೀರ ಮಾಡಿಕೊಟ್ಟವ್ರು. ನನ್ನ ಹೊಲಕ್ಕೆ ನಿಮ್ಮ ಕರಡಿ ಬರಂಗಿಲ್ಲ, ನಿಮ್ಮ ಕರಡಿ ಆಗಲಿ ಅಂತ ಬರಂಗಿಲ್ಲ, ನಿಮ್ಮ ಹೊಲಕ್ಕೆ ನಾವು ಬರಲ್ರಿ.
ಕೊಡು. ಇಲ್ಲಪ್ಪ,
ನೀವಲ್ರಿ ಒಂದು ಯಾವ್ದನ್ನ ಒಂದು ಒಂದು ಮರ ಕಳೆದ್ರೆ ಬಿಡ್ತೀರೇನ್ರಿ ನೀವು?
ಅಲ್ಲ ಕಾನೂನುಗಳು ಇರೋದು ಪಾಲನೆ ಮಾಡಕ್ಕಲ್ವಾ?
ಹಾಂ, ಓ ಮತ್ತೆ ನನ್ನ ಹೊಲಕ್ಕೆ ಬರಂಗಿಲ್ರಿ.
ನಾವೇನಾದ್ರೂ ಅಲ್ಲ ನಾವೇನಾದ್ರೂ ಕಳಿಸ್ತೀವ ಹೇಳಿ?
ಅಲ್ರಿ, ನಮ್ಮ ಹೊಲಕ್ಕೆ ಬರಂಗಿಲ್ಲ. ನೀವು ಏನು ಮಾಡ್ತಾರೆ ಗೊತ್ತಿಲ್ಲ, ಕಾನೂನು ಬಗ್ಗೆ ನೀವು ಕಂಪ್ಲೇಂಟ್ ಮಾಡ್ತಾರೆ ಮಾಡ್ರಿ ಸರ್ ನನ್ನ ಮೇಲೆ.
ಹಾಂ,
ನೀವು ಮಾಡ್ರಿ ಮಾಡ್ರಿ, ನೀವು ಕಂಪ್ಲೇಂಟ್ ಮಾಡಿ ಬರ್ರಿ ನನ್ನ ಹತ್ರ ಸರ್.
ಫೆನ್ಸಿಂಗ್ ಕೊಡೋಣ ಬಿಡು, ತಂತಿ ಬೆಲೆ ಕೊಡ್ತೀವಿ.
ಎಲ್ಲಿ ಕೊಟ್ರಿ ಸರ್ ನೀವು?
ಅಲ್ಲಲ್ಲಿ ಕೊಡ್ತೀವಿ ಅಂತ ಹೇಳಿದ್ದು.
ಅಲ್ಲ ಸರ್, ಅಲ್ಲಿ ನೋಡ್ರಿ ಬೇಲೆ ಹಾಕಿರೋದು ಅಂತ ಬೇಲೆ ಬರ್ರಿ ಸರ್. ಈಗ ಹೆಜ್ಜೆ ಹೆಜ್ಜೆ ತೋರಿಸ್ತೀವಿ, ಅಲ್ಲಿ ಇಳಿದು ಬಂದಿರೋದು.
ಬರ್ರಿ.
ಯಾರು ಯಾರ್ದನ್ನ ಪ್ರಾಣ ಹಾನಿ ಆದ್ರೆ ಯಾರು ಜವಾಬ್ದಾರಿ? ರಾತ್ರಿ ಕಣ್ಣಿಗೆ ನಿದ್ದೆ ಮಾಡಿರೋದಿಲ್ಲ
ಇದ್ರ ಬಗ್ಗೆ ಒಂದು ಸ್ವಲ್ಪ ನೀವು ರೈತರಿಗೆ ಏನೋ
ಅಲ್ಲ, ನಮ್ಮ ಇಲಾಖೆಯಿಂದ ಪರಿಹಾರ ಕೊಡಿಸ್ತೀವಿ ಮತ್ತು ಅದಕ್ಕೆ ಫೆನ್ಸಿಂಗಿಗೆ ಸ್ವಲ್ಪ ಕೊಡ್ತೀವಿ, ನಾವು ಪ್ರಪೋಸಲ್ ಕೊಡ್ತೀವಿ.
ಫೆನ್ಸಿಂಗ್ ಆದ್ಯತೆ ಕೊಡ್ತೀವಿ ಸರ್.
ಫೆನ್ಸಿಂಗ್
ಎಷ್ಟಾಯ್ತು ಸರ್?
ಬೇಜಾರಾಗ್ಬೇಡ್ರಿ, ರಾತ್ರಿ ಎಲ್ಲ ಕಣ್ಣಿಗೆ
ನಂಗೆ ಅರ್ಥ ಆಗುತ್ತೆ,
ಅಣ್ಣ ಅಣ್ಣ
ನಿದ್ದೆ ಮಾಡಿಲ್ಲ ಸರ್ ಇಪ್ಪತ್ತು ದಿನ ಗೊತ್ತಾ
ಅರ್ಥ ಆಗುತ್ತೆ, ನನಗೆ ಅರ್ಥ ಆಗುತ್ತೆ.
ಒಂದು ನಿಮಿಷ. ಒಂದು ಎಕರೆಗೆ ಸರ್, ಒಂದು ಎಕರೆಗೆ ಏನು ಮಾಡ್ತೀರಿ ಪರಿಹಾರ?
ಹೇಳಿ ಸಾರ್ ಹೇಳ್ತಾರೆ.
ಇದು
ಒಂದು ಎಕರೆಗೆ ಅದು ಎಷ್ಟು ಕ್ವಿಂಟಲ್ ಹಾಳಾಗೈತೆ ಅನ್ನೋದ್ರ ಮೇಲೆ ಗೌರ್ಮೆಂಟ್ ರೇಟ್ ಏನಿದೆ ಅದ್ರ ಮೇಲೆ ಪರಿಹಾರ ಬರುತ್ತೆ.
ಡಿಪೆಂಡ್ ಆಗುತ್ತಾ? ಹಾಂ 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 ಸರ್.
ಗೌರ್ಮೆಂಟ್ ಎಫ್ ಎಂ ಸಿ ಎಷ್ಟು?
ಈ ಕರಡಿ ದಾಳಿ ಮತ್ತು ಕಾಡಹಂದಿ ದಾಳಿ ಇವಕ್ಕೇನು ಸೂಕ್ತ ಪರಿಹಾರ ಇಲ್ಲ ಸರ್?
ಕಾಡಹಂದಿ ಕರಡಿ ದಾಳಿಗೆ ಸೂಕ್ತ ಪರಿಹಾರ ಫೆನ್ಸಿಂಗಿಗೆ ಅವಕಾಶ ಇದೆ, ಅದು ಕೊಡ್ತೀವಿ.
ಮತ್ತು ಕರಡಿದು. ಹ್ಞೂ
ಅಪ್ರೂವಲ್ ಅವಕಾಶ ಮಾಡಿ.
ಫೆನ್ಸಿಂಗ್ ತಂತಿ ಬೇಲಿ ಮತ್ತು ಏನು ಮಾಡಿಕೊಟ್ಟಲ್ಲ ಸರ್ ಇದುವರೆಗೆ?
ಹಾಂ, ತಂತಿ ಬೇಲಿ ಕಲ್ಕಂಬ ಹಾಕಿ.
ಮತ್ತು ಈಗ ಅಲ್ಲಿ ಏಳು ಎಂಟು ವರ್ಷದಿಂದ
ಇಲ್ಲ, ನಾವು ಈಗ ಬಂದು ಮೂರು ತಿಂಗಳಾಗಿದೆ ಅಷ್ಟೇ.
ಹ್ಞೂ
ಅಲ್ಲಿ ನಿಮ್ದು ಕರೆಕ್ಟ್ ಬಿಡ್ರಿ, ಅವರು ಹಳಬ್ರಲ್ಲ
ಹಾಂ, ಹಳಬರು ಇದ್ದವರು ಕೊಡಬೇಕಾಗಿತ್ತು, ಅಪ್ರೂವಲ್ ಆಗಿ ಬರಬೇಕು
ಹ್ಞೂ ಯಾಕಂದ್ರೆ
ಕೆಲ ಗೊತ್ತದಲ್ಲ ನಿಮಗೆ, ರೂಲ್ಸ್
ಗೌರ್ಮೆಂಟಿಂದ.
ಹ್ಞೂ
ಗೊತ್ತಿದ್ದ ಕಾಸು ಹಿಂಗೆ ನೆಗ್ಲೆಕ್ಟ್ ಮಾಡಬಾರ್ದು ಅಂತ ನಮಗೆ.
ಹಾಂ, ಅದೊಂದು ಮಾಡಿಕೊಡ್ತೀವಿ.
ಮತ್ತು ಸರ್ ಈಗ ವನ್ಯಜೀವಿಗಳು,
ಈಗ ಅವರಿಗೆ ಪರಿಹಾರ
ನನಗೆ ಅರ್ಥ ಆಗುತ್ತೆ,
ಹಾಂ
ಯಾಕಂದ್ರೆ
ನನಗೆ ಅರ್ಥ ಆಗುತ್ತೆ.
ಸರ್, ಈಗ ವನ್ಯಜೀವಿಗಳು ಅಂತೀವಿ. ವನ್ಯಜೀವಿಗಳು ಅಂದರೆ ಕಾಡು ಪ್ರಾಣಿ ಎಲ್ಲ ಬಂತು. ಅದೇ ನಾವು ಮನುಷ್ಯರು, ನಮಗೆ ಸರಿ ಸಮಾನ ಅಂತ ಅದಕ್ಕಿಂತ ಹೆಚ್ಚಿಗೆ ಕಾಡು ಪ್ರಾಣಿಗಳಿಗೆ ಆದ್ಯತೆ ಸರ್ಕಾರ ಕೊಡ್ತದೆ. ಅಕಸ್ಮಾತ್ ಅದು ಏನನ್ನ ಯಾರು ಸಾಯಿಸಿದರೆ ಅವ್ರ ಮೇಲೆ ಕೇಸ್ ಹಾಕ್ತೀರ, ಹೌದಾ?
ಹೌದು,
ಅದೇ ಮನುಷ್ಯನ ಸಾಯಿಸಿದ್ರೆ ಏನು ನೀವು ಪರಿಹಾರ ಕೊಡ್ತೀರಾ ಅಂತ ನನಗೆ
ಮನುಷ್ಯನ ಸಾಯಿಸಿದರೆ ಪರಿಹಾರ ಇದೆ.
ಏನು ಪರಿಹಾರ?
ಕಾಡು ಪ್ರಾಣಿ
ಏನು ದಂಡ ಆಯ್ತು ಅಂದ್ರೆ ಕೂಡ ನೂರಾರು ಸರಿ ಪಾ ಆಫೀಸಿಗೆ ಬರ್ಬೇಕಂತ ಅವ್ರು ಮಾತಾಡ್ತಾ ಇದ್ದಾರೆ.
ಇಲ್ಲ, ಈಗ ರೂಲ್ಸ್ ಇರೋದು ಏನಿದೆಯೋ ಅದನ್ನು ನಾವು ಫಾಲೋ ಮಾಡ್ಬೇಕಲ್ವಾ?
ಹ್ಞೂ ಹ್ಞೂ ರೀ ಸರ್, ಕರೆಕ್ಟ್. ಎಷ್ಟು ನೋಡಿ ಮನುಷ್ಯನಿಗೆ ಬೆಲೆನೇ ಕಮ್ಮಿ ಆಗಿಬಿಡ್ತು. ಪ್ರಾ ಕಾಡು ಪ್ರಾಣಿ ಹೆಚ್ಚಿನ ಆದ್ಯತೆ ಅದರಿಂದ ನೋಡು, ಕಾಡು ಪ್ರಾಣಿ ಅಳಿವಿನಂಚಿನ ಸಿಗುವಲ್ರು ಪ್ರಾಣಿಗಳು ಕಡಿಮೆ ಸಂಖ್ಯೆ ಆಗ್ತದೆ ಅಂತಾರೆ. ಆದ್ರೆ ಹಿಂಗೆ ಹಾಳು ಮಾಡಿದ್ರೆ ನೋಡಿರಿ ಯಾರು ರೈತರಿಗೆ ಏನೋ ಅನಿವಾರ್ಯ ಬಿಡ್ರಿ. ಯಾವಾಗ ಒಂದು ಸರಿ ಅಂದ್ರೆ ಏಳು ಎಂಟು ವರ್ಷ ಸತತವಾಗಿ ಹೀಗೆ ಆಗ್ತಾಯಿದೆ. ಏನಂತ ಇದಕ್ಕೆ ಕೊನೆ ಇಲ್ಲ. ಸರ್ಕಾರ ಏನು ಕ್ರಮ ತಗೊಂತದ?
ಪ್ರೊಟೆಕ್ಷನ್ ಏನು ಮಾಡ್ಬೋದು?
ಹ್ಞೂ
ರೈತರ ಜಮೀನುಗಳು ಬರ್ದಂಗೆ ನಾವು ಫಾರೆಸ್ಟ್ ಸುತ್ತಲೂ ತಂತಿ ಬೇಲಿ ಹಾಕೋಕ್ಕೆ ಅವಕಾಶ ಇದೆ.
ಹ್ಞೂ ಅದು ಹ್ಞೂ ಹ್ಞೂ
ಚೈನ್ ಲಿಂಕ್ ಮೆಶ್ ಮಾಡ್ಬೋದು, ಕೊಡ್ತೀವಿ.
ಮತ್ತು ಮಾಡಿಕೊಡ್ರಿ.
ಅದು ಪ್ರಪೋಸಲ್ ಕೊಟ್ಟು ಗೌರ್ಮೆಂಟ್ ಸ್ಯಾಂಕ್ಷನ್ ಆದ ತಕ್ಷಣ ಮಾಡಿಸ್ತೀವಿ.
ಕೊಡ್ತೀರಿ ಯಾವಾಗ ಕೊಡ್ತೀರಿ ಸರ್? ಹಿಂಗೆ ಈಗೆಲ್ಲ ಅನ್ಯಾಯದಿಂದ ಎಲ್ಲ ನಷ್ಟ
ಸರ್, ಯಾಕಂದ್ರೆ ಇವ್ರದ್ದು
ಇದಕ್ಕೆ ಅವ್ರಿಗೆ ಏನು ಪರಿಹಾರ ಬೇಕೋ ಅದು ಮಾಡಿಕೊಡ್ತೀವಿ.
ಆಗ್ತಾಯಿದೆ. ಮಾಡಿಕೊಡ್ರಿ ಸರ್ ಬೇಗ ಪಾಪ ಅವ್ರಿಗೆ.
ಮ್ಯಾಕ್ಸಿಮಮ್ ನಮ್ಮ ಕಡೆಯಿಂದ ಏನಾಗುತ್ತೋ.
ಹಾಂ, ಸುಮ್ಮನೆ ಅಲೆದಾಡಿಸ್ಬಾರ್ದು ಅವ್ರು. ನೋಡು, ಆ ಪಾಣಿ ಬೇಕು, ಈ ಆಧಾರ್ ಕಾರ್ಡ್
ಈಗ ನೊಂದು
ಅಲ್ಲ,
ಬೇಕಂತಂದು.
ಬಿಟ್ಟಿನ ಅಂತ ಹೇಳ್ತಾರೆ ಪಾಪ ರೈತರು ಅವರೆಲ್ಲ.
ಅಲೆದಾಟ ನಾವೇನು ಮಾಡಿಲ್ಲ, ಅವ್ರದ್ದು ರೆಕಾರ್ಡ್ ಕರೆಕ್ಷನ್ ಇದೆ.
ಹಾಂ, ಅವ್ರು ಹೇಳ್ತಾ ಇದ್ದಾರೆ
ನಾನು
ಅಲ್ಲ
ಭಾಳ ಸರಿ.
ಹೇಳಿದ್ದೀನಲ್ಲ ಸರ್, ತಪ್ಪಿದೆ ಅಂತ ಹೇಳ್ತಿದ್ದೀನಲ್ಲ
ಅಲ್ಲ ಅದೇ ರೆಕಾರ್ಡ್ ರೆಕಾರ್ಡ್ದು ಕರೆಕ್ಷನ್ ಇದೆ.
ಹ್ಞೂ
ನಮ್ಮ ಕಡೆಯಿಂದ ಏನಿಲ್ಲ, ಅವ್ರದ್ದು ರೆಕಾರ್ಡ್ ಆಧಾರ್ ಕಾರ್ಡ್ ಏನೋ ಕರೆಕ್ಷನ್ ಇದೆ, ಅದು ಮಾಡಿಕೊಟ್ರೆ ನಮ್ಮ ಆನ್ಲೈನ್ ಏನು ಹೇಳುತ್ತೋ ಅದು ಮಾಡ್ತೀವಿ.
ಸರ್. ಈಗ ತಪ್ಪಿದೆ.
ಅಲ್ಲಿ ತಗೋಬೇಕಲ್ವಾ?
ಈಗ ಸರ್ ಒಂದು ಸೆಕೆಂಡ್, ಸಿವಿಲ್ ಕೋರ್ಟ್ ಸಿವಿಲ್ ಏನಾಯಿತು ಆರು ತಿಂಗಳು ಆಗ್ಬೋದು, ಇಲ್ಲ ಮೂರು ತಿಂಗಳು ಆಗ್ಬೋದು ಸರ್, ಒಂದು ವರ್ಷ ಆಗ್ಬೋದು. ಒಂದು ತಿದ್ದುಪಡಿಗೆ ಹಾಕ್ಬೇಕಂದ್ರೆ ನಲವತ್ತೊಂದು ವರ್ಷ ನಿಮಗೆ ಗೊತ್ತಿದೆ, ಹೌದಾ?
ಹೌದು. ಹ್ಞೂ.
ಜಲ್ದಿ ಜಲ್ದಿ ಆಗೋವಂತೂ ಅಲ್ಲ. ಈಗ ಇದಕ್ಕೆ ಪರಿಹಾರ ಏನು? ಅಲ್ಲಿವರೆಗೂ ನಾವು ಅಂದರೆ ಇನ್ನೊಂದು ವರ್ಷಕ್ಕೆ ಬರುತ್ತೆ.
ಅಲ್ಲ, ಅದು ಪ್ರಾಬ್ಲಮ್ ಯಾವಾಗ ಆಗಿರೋದು? ಪ್ರಾಬ್ಲಮ್ ಆಗಿರೋದು ಯಾವಾಗ? ರೀಸೆಂಟ್ ಆಗಿದೆ, ಹಳೇದಾಗಿದೆಯಾ
ಪ್ರತಿ ವರ್ಷ.
ಈ ಇಲ್ಲ, ರೀಸೆಂಟಾಗಿ ಆಗಿದೆ ಸರ್.
ನಿಮ್ಮದು
ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಅದು ಯಾವುದೋ ನಮ್ಮ ತಂದೆಯವರು ನಮ್ಮ ಅಣ್ಣ ಬೇರೆ ತೀರ್ಕೊಂಡ್ರು, ಯಾವುದಾದ್ರು ಮಾಡೋಕೆ ಹೋಗಿ ಅದು ಹಿಂಗೆ ಮಾಡಿಬಿಟ್ಟಿದ್ದಾರೆ.
ರೆಕಾರ್ಡ್?
ಅದು ಒರಿಜಿನಲ್ ಮಾಡ್ಬೇಕಂತ ಹಿಂಗೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ನಮ್ಮ ಅಣ್ಣ ತೀರ್ಕೊಂಡು ಈಗ ಒಂದು ಎಷ್ಟು ಎಂಟು ತಿಂಗಳು ಒಂಬತ್ತು ತಿಂಗಳಾಯಿತು, ಹೌದಾ? ಹಂಗಾಗಿ ನಾವು ತುಂಬ ಪ್ರಾಬ್ಲಮಲ್ಲಿ ಇರ್ತೀವಿ. ನಾವು ಇವರು ಸಾರು ನೂರು ಸಲ ಫೋನ್ ಮಾಡಿದ್ರು ಹೋಗೋಕ್ಕಾಗ್ತಾಯಿಲ್ಲ ನಮಗೆ. ನಮ್ಮ ಕೂಡ್ಲಿಗೆ ಭಾಳ ಆತ್ಮ ನನಗೆ.
ಹ್ಞೂ ಹ್ಞೂ ಹ್ಞೂ
ಆತ್ಮೀಯ.
ಆಯ್ತು, ಲೈವ್ ತೆಗೀರಿ, ಲೈವ್ ತೆಗೀರಿ.
ಅಲ್ಲ ನೋಡ್ರಿ ಸರ್, ನೀವು ಒಂದು ಸಲ ಒಂದು ಸಲ ಯೋಚನೆ ಮಾಡಿ ನೋಡ್ರಿ ಸರ್.